ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಮಾರ್ಚ್ 22ನೇ ತಾರೀಕದಂದು ಸಂಪೂರ್ಣವಾಗಿ ಬಂದ್ ಆಗ್ತಾ ಇದೆ. ಇದರ ಜೊತೆಯಲ್ಲೇ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ SSLC ಎಕ್ಸಾಮ್ಗಳು ಅದೇ ದಿನಾಂಕದಂದು ಇದಾವೆ. 21ನೇ ತಾರೀಕದಂದು SSLC ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತವೆ. ಅದೇ ರೀತಿಯಾಗಿ 22ನೇ ತಾರೀಕದಂದು ಏನಿದೆ ಅಲ್ಲ, 6ನೇ ತರಗತಿ ವಿದ್ಯಾರ್ಥಿಗಳದು, 5ನೇ ತರಗತಿ ವಿದ್ಯಾರ್ಥಿಗಳು, ಅದೇ ರೀತಿಯಾಗಿ 7ನೇ ತರಗತಿ 8ನೇ ತರಗತಿ ವಿದ್ಯಾರ್ಥಿಗಳದು ತರಗತಿ ಒಂದು ಮೌಖಿಕ ಪರೀಕ್ಷೆ ಇರತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಪೋಷಕರಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈ ಒಂದು ಕರ್ನಾಟಕ ಬಂದ್ ಮಾಡಬೇಕಾ ಅಥವಾ ಈ ಒಂದು ಪರೀಕ್ಷೆ ನಡೆಸ್ತಾರಾ ಇಲ್ಲ ಅಂತ ತುಂಬಾ ಜನರಿಗೆ ಈ ಒಂದು ಡೌಟ್ ಕಾಡ್ತಾ ಇದೆ. ಅದ್ರ ಬಗ್ಗೆನೇ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಒಂದು ಕ್ಲಿಯರ್ ಕಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಕರ್ನಾಟಕ 22ನೇ ತಾರೀಕದಂದು ಬಂದ್ ಇರತ್ತೋ ಇಲ್ಲೋ ಅಥವಾ ಈ ಒಂದು ಪರೀಕ್ಷೆ ನಡೆಸ್ತಾರಾ ಇಲ್ಲ ಅಂತ ಸಂಪೂರ್ಣ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ವಿಡಿಯೋ ಕೊನ್ಸನ್ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಈ ಒಂದು 5ನೇ ತರಗತಿ ವಿದ್ಯಾರ್ಥಿ, 6ನೇ ತರಗತಿ, 7ನೇ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಅದನ್ನೇ ತಿಳಿಸ್ಕೊಡ್ತೇನೆ. ಮತ್ತೆ SSLC ವಿದ್ಯಾರ್ಥಿ ಅಂತ ನೋಡ್ಲೇಬೇಕು, ನಿಮ್ಗೊಂದು ಪ್ರಮುಖವಾದ ಮಾಹಿತಿ ಆಗಿರತ್ತೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಹೊಸ ಹೊಸ ಅಪ್ಡೇಟ್ ಬಂದೇ ಬರತ್ತೆ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಂದಿರುವಂತ ಮಾಹಿತಿ ಈ ಒಂದು ಕರ್ನಾಟಕ ಶಿಕ್ಷಣ ಸಚಿವರೇ ತಿಳಿಸ್ಕೊಟ್ಟಿದ್ದಾರೆ. ಪರೀಕ್ಷೆ ನಡೆಸಬೇಕಾ ಬೇಡ ಅಂತ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ, ಡಿಸೈಡ್ ಕೂಡ ಮಾಡಿದ್ದಾರೆ. ನೋಡಿ, ಅವ್ರು ಕೊಟ್ಟಂತ ಮಾಹಿತಿ ನಿಮ್ಮ ಮುಂದೆ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ 5ನೇ ತರಗತಿ ವಿದ್ಯಾರ್ಥಿಗಳದು, 6ನೇ ತರಗತಿ ವಿದ್ಯಾರ್ಥಿ, 7 8ನೇ ತರಗತಿ ವಿದ್ಯಾರ್ಥಿಗಳದು ಮಾರ್ಚ್ 22ನೇ ತಾರೀಕು ಅಂದೇ ಕರ್ನಾಟಕ ಬಂದಿದೆ, ಅಂದೇ ಪರೀಕ್ಷೆ ಇರುತ್ತೆ ಅಂತೇಳಿ ಮೊದಲಿಗೆ ಎಲ್ಲ ಕೂಡ ಡಿಸೈಡ್ ಮಾಡಿದ್ದಾರೆ ಈಗಾಗಲೇ. ಅಂದ್ರೆ ಪರೀಕ್ಷೆ ನಡೆಸಬೇಕು ಎಲ್ಲ ಕೂಡ, ಅಂದ್ರೆ ಸಮಯ, ದಿನಾಂಕ, ಅದ ನಂತರ ಅಲ್ಲಿರುವಂತ ಮೌಖಿಕ ಎಲ್ಲ ಪರೀಕ್ಷೆ ದಿನಾಂಕ ಎಲ್ಲ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಅದನ್ನ ರದ್ದು ಮಾಡಕ್ಕಾಗಲ್ಲ, ಅದು ಮುಂದೆ ಒರೆಸ್ಬೇಕಂತೇಳಿ ಶಿಕ್ಷಣ ಸಚಿವರೇ ತಿಳಿಸ್ಕೊಟ್ಟಿದ್ದಾರೆ. 22ನೇ ತಾರೀಕು, ಮಾರ್ಚ್ 22ನೇ ತಾರೀಕು ಇದೇನ ಮೌಖಿಕ ಪರೀಕ್ಷೆ ಇದೆ ಅಲ್ಲ, 6ನೇ ತರಗತಿ, 7ನೇ ತರಗತಿ, 6, 7, 8 ಈ ರೀತಿಯಾಗಿ ಅದು ಪರೀಕ್ಷೆ ಇದ್ದೇ ಇರತ್ತೆ. ಆ ಒಂದು ಪರೀಕ್ಷೆ ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ಅದು 22ನೇ ತಾರೀಕು, ಮಾರ್ಚ್ 22ನೇ ತಾರೀಕು ಪರೀಕ್ಷೆ ನಡೆಯುತ್ತೆ ಅಂತೇಳಿ ಶಿಕ್ಷಣ ಸಚಿವರು ತಿಳಿಸ್ಕೊಟ್ಟಿದ್ದಾರೆ. ಅದ ನಂತರ SSLC exam ಅದು ಕೂಡ ನಡೆಯುತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಈಗ ಈ ಒಂದು ಕರ್ನಾಟಕ ಬಂದಿದೆ ಅಂತೇಳಿ ಆ ಒಂದು ಪರೀಕ್ಷೆ ಬಂದ್ ಮಾಡಕ್ಕಾಗಲ್ಲ. ಪಾಪ ಆ ಒಂದು ಮಕ್ಕಳ ಭವಿಷ್ಯ ಇರತ್ತೆ, ಆ ಒಂದು ಮಕ್ಕಳಿಗೆ ಮುಖ ನೋಡ್ಬೇಕಾಗತ್ತೆ. ಏನಾದ್ರೂ ಒಂದು ದಿನ ತಪ್ಪಂದ್ರೆ ಎಲ್ಲಾ ಲೆಕ್ಕನೇ ತಪ್ಪು ಹೋಗತ್ತೆ. ಅದರಲ್ಲಿ ಏನಾದ್ರೂ ಮಿಸ್ಟೇಕ್ ಮಾಡಿದ್ವಿ ಅಂದ್ರೆ ಮುಗಿಯುತ್ತು. ಸುಮಾರು 1 ವರ್ಷ ತನಕ ಓದಿರ್ತಾರೆ, 2 ವರ್ಷ ತನಕ ಓದಿರ್ತಾರೆ. ಈಗ ಲೆಕ್ಕ ಕೂಡ ತೆಗೆದಿಟ್ಟಿದ್ದೀವಿ, ಇದೇ ದಿನಾಂಕ, ಇದೇ ಟೈಮು, ಇದೇ ಸಮಯ ಅಂತೇಳಿ. ಅದನ್ನೇನಾದ್ರು ಸಮಯ ಚೇಂಜ್ ಆತಂದ್ರೆ ಮತ್ತೆ ಅದು ಕೈಗೆ ಸಿಗೋದಿಲ್ಲ. ಈ ಒಂದು ಹೋರಾಟಗಾರರು ಮಕ್ಕಳಿಗೆ ತೊಂದರೆ ಆಗದಂತೆ ಹೋರಾಟ ಮಾಡ್ಬೇಕಂತ ಹೇಳಿ ಕ್ಲಿಯರ್ ಕಟ್ ಆಗಿ ಮಧು ಬಂಗಾರಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹೋರಾಟಗಾರರಿಗೆ ಒಂದು ಮಾತು ನೋಡಿ, ಪಾಪ ಮಕ್ಕಳ ಭವಿಷ್ಯ ಇರತ್ತೆ. ಪ್ರತಿಯೊಬ್ಬರು ಮಕ್ಕಳು ನಿಮ್ಮ ಮಕ್ಕಳು ಅಂತ ಅನ್ಕೊಳ್ಳಿ. ಯಾಕಂದ್ರೆ ಅವರು ಭವಿಷ್ಯ ನೋಡ್ಬೇಕಾಗತ್ತೆ. ನೀವು ಬರೀ ಒಂದು ದಿನ ಹೋರಾಟ ಮಾಡ್ತಾರ, ಅದ ನಂತರ ಪಾಪ ಅವರು ಮತ್ತೆ ಕಟ್ಟಿ ಬರಿಬೇಕಾಗತ್ತೆ ಫೇಲ್ ಆತಂದ್ರೆ. ಅದನ್ನ ಕರೆಕ್ಟಾಗಿ ಆ ಒಂದು ಮಕ್ಕಳಿಗೆ ತೊಂದರೆ ಮಾಡ್ದಂಗೆ ಹೋರಾಟ ಮಾಡಿ. ಒಂದು ದಿನ ಅಥವಾ ಸಮಯ ಏನಿರತ್ತಲ್ಲ ಅದೇ ಸೇಮ್ ಟು ಸೇಮು 22ನೇ ತಾರೀಕು 21ನೇ ತಾರೀಕು ಏನಿದೆಲ್ಲ ಸೇಮು ಪರೀಕ್ಷೆ ಇದ್ದೇ ಇರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಮಾಹಿತಿ ಬಂದರತ, ಪರೀಕ್ಷೆ ಇರತ್ತೆ. ಈ ಒಂದು ಕರ್ನಾಟಕ ಬಂದಿದ್ರು ಕೂಡ ಪರೀಕ್ಷೆ ನಡೆದೇ ನಡೆಯುತ್ತೆ ಅಂತ ಒಂದು ಕ್ಲಿಯರ್ ಕಟ್ಟ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ಹೇಳ್ಬೇಕನ್ನಿಸ್ತು, ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕೆಲವು ಜನರಿಗೆ ಅರ್ಥ ಆಗಲ್ಲ, ಕೆಲವು ಜನರಿಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಹೋರಾಟಗಾರರು ಮಕ್ಕಳಿಗೆ ತೊಂದರೆ ಆಗದಂತೆ ಹೋರಾಟ ಮಾಡಿ. ದಯವಿಟ್ಟು 6ನೇ ತರಗತಿ, 7ನೇ ತರಗತಿ, 8ನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಅನಾಹುತಂತ್ರು ಮಾಡಬೇಡಿ. ಅವರು ಮುಂಜಾನೆ ಪರೀಕ್ಷೆ ಇರತ್ತೆ, ಪಾಪ ಪರೀಕ್ಷೆ ಬರೋದು ಮನೆಗೆ ಹೋಗ್ತಾರೆ ಅಷ್ಟೇ. ಆ ಒಂದು ಮಕ್ಕಳಿಗೆ ಹೋರಾಟ ಆಗದಂತೆ ಪರೀಕ್ಷೆ ಹೋರಾಟ ಮಾಡಿ ಅಂತೇಳಿ, ಮಕ್ಕಳಿಗೆ ತೊಂದರೆ ಆಗದಂತೆ ಹೋರಾಟ ಮಾಡಿ ಅಂತೇಳಿ ಮಧು ಬಂಗಾರಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ SSLC ಪರೀಕ್ಷೆ ಕೂಡ ಇರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತು ಅಂದ್ರೆ comment ನಲ್ಲಿ ತಿಳಿಸಿ. ಪರೀಕ್ಷೆ ನಡೀತಾ ಇಲ್ಲ ಅಂತ ತುಂಬಾ ಜನ ಡೌಟ್ ಇತ್ತು, ಕ್ಲಿಯರ್ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇದ್ರು comment ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡೋದನ್ನ ಮರಿಬೇಡಿ.